ನಮಸ್ಕಾರ, ಚಕ್ರವ್ಯೂಹ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸೌಮ್ಯ. ಒಂದು ಹೆಣ್ಣು ಮಗಳಾಗಿ ದೇಶದ ಬಗ್ಗೆ, ಧರ್ಮದ ಬಗ್ಗೆ ಜಾಗೃತಿ ಮೂಡಿಸೋ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ TV Vikrama channel ಅನ್ನ ಸಬ್ಸ್ಕ್ರೈಬ್ ಮಾಡೋ ಮೂಲಕ ನಮ್ಮನ್ನ ಬೆಂಬಲಿಸಿ. ಈ ಮರ್ಯಾದೆ, ಗೌರವ ಇದೆಲ್ಲ ಕೇಳಿ ಪಡ್ಕೊಳ್ಳೋದಲ್ಲ, ನಮ್ಮ ಸಂಸ್ಕೃತಿ ಸಭ್ಯತೆಯನ್ನು ನೋಡಿ ಅದಾಗದೆ ಬರೋದು. ನಾವು ಇನ್ನೊಬ್ರಿಗೆ ಏನ್ ಮರ್ಯಾದೆ ಕೊಡ್ತೀವೋ ಅದು ನಮ್ಗೆ ವಾಪಸ್ ರಿಟರ್ನ್ ಬರುತ್ತೆ ಅಷ್ಟೇ. ಚಿಕ್ಕಂದಿನಿಂದ ನಮಗೆ ಶಾಲೆಯಲ್ಲಿ ಹೇಳ್ಕೊಟ್ಟಿದ್ದು ಇದನ್ನೇ, ಗೌರವ ಕೊಟ್ಟು ಗೌರವ ಪಡೆಯಿರಿ ಅಂತ. ಸಿದ್ದರಾಮಯ್ಯನವರಿಗೆ ಇದನ್ನ ಯಾವ ಮೇಷ್ಟ್ರು ಶಾಲೆಯಲ್ಲಿ ಹೇಳ್ಕೊಟ್ಟಿಲ್ಲ ಅನ್ಸುತ್ತೆ. ಎಲ್ಲರನ್ನ ಏಕವಚನದಲ್ಲಿ ಸಂಬೋಧಿಸುವ ಸಿದ್ದರಾಮಯ್ಯನವರಿಗೆ ಮರ್ಯಾದೆ ಬೇರೆ ಕೇಡು. Ananth Kumar Hegde Hindu fire brand, ದಕ್ಷಿಣ ಭಾರತದಲ್ಲೇ ಅತಿ ಹೆಚ್ಚು ಅಂತರದಿಂದ ಗೆದ್ದಂತಹ ಸಂಸದ. ಕಳೆದ 4 ವರ್ಷದಿಂದ ರಾಜಕೀಯ ಬೇಡ ಅನ್ನೋ ಹಾಗೆ ಇದ್ರು. ಆದ್ರೆ ಈಗ ಮತ್ತೆ ಕಾಳಭೈರವ ಎದ್ದಿದ್ದಾನೆ.
ಈ congress ನಮ್ಮ ವಿರೋಧ ಅಲ್ಲೇ ಅಲ್ಲ, ಅದು ರಾಜಕಾರಣಕ್ಕೋಸ್ಕರ ಅದು ಇದು ಒದರಾಡ್ತಾ ಇರ್ತಕ್ಕಂಥದ್ದು. ನಮ್ಮ ವಿರೋಧಿ ಸಿದ್ದರಾಮಯ್ಯ, congress ಅಲ್ಲ. ಯಾಕೆಂದ್ರೆ ಆ ಗತಿಗೆಟ್ಟ ಮಾನಸಿಕತೆ ಏನಿದೆ, ಹರಾಜಾಗಿ ಹೋಗಿರ್ತಕ್ಕಂಥ ಅಲ್ಪಸಂಖ್ಯಾತರ ಓಟಿಗೆ ಹರಾಜಾಗಿ ಹೋಗಿರ್ತಕ್ಕಂಥ ಮಾನಸಿಕತೆ ಏನಿದೆ, ಅದು ನಮ್ಮ ವಿರೋಧ. ರಾಜಕೀಯ ವಿರೋಧ ಅಲ್ಲ. ರಾಜಕೀಯ ಡೆಮೋಕ್ರಸಿಯಲ್ಲಿ ಒಂದು ಪಕ್ಷ ಬರುತ್ತೆ, ಒಂದು ಪಕ್ಷ ಹೋಗುತ್ತೆ, ಇದು ಸ್ವಾಭಾವಿಕ. ನಾಳೆ ನಾವೇನು ಪರ್ಮನೆಂಟ್ ಇರುವುದಿಲ್ಲ, ಮತ್ತೊಂದು ಪಕ್ಷ ಬರುತ್ತೆ. ಆದರೆ ಆ ಗತಿಗೆಟ್ಟ ಮಾನಸಿಕತೆ ಏನಿದೆ ಅದು ನಮ್ಮ ವಿರೋಧ, ಅದಕ್ಕೆ ನಮ್ಮ ವಿರೋಧ. ಅಹಿಂದೂ ಮಾನಸಿಕತೆ ಅದು ನಮ್ಮ ವಿರೋಧ. ರಾಮ ಜನ್ಮಭೂಮಿ ಇನ್ವಿಟೇಷನ್ ಬಂದ್, ರಾಮ ಜನ್ಮಭೂಮಿ ಇನ್ವಿಟೇಷನ್ ನಮಗ್ ಬಂದಿಲ್ಲ ಅಂದ್ರು. ಆಮೇಲೆ ಬಂದ್ರು, ನಾನು ಹೋಗುದಿಲ್ಲ ಅಂತಂದ್ರು. ನೀನ್ ಬರ್ಲಿ ಬಿಡು, ರಾಮ ಜನ್ಮಭೂಮಿಯನ್ನು ನಿಲ್ಲುವುದಿಲ್ಲ ಮಗನೇ. ಇವತ್ತು ಹೇಳ್ತಾರೆ ಹೋಗ್ತೀನಿ, ಅವತ್ತು ಹೋಗುದಿಲ್ಲ, ಆಮೇಲೆ ಹೋಗ್ತೀನಿ ನಾನು ಅಂತ. ಅಂದ್ರೆ ಹಿಂದೂ ಸಮಾಜದ ತಾಕತ್ತು ಕಂಡ್ರಿ ಇದು. ಕೇವಲ 8 ದಿವಸಗಳಲ್ಲಿ ಧ್ವನಿ ಬದಲಾಯಿತು. ಮೊದಲು ಇನ್ವಿಟೇಷನ್ ಬಂದಿಲ್ಲ ಅಂದ್ರು, ಆಮೇಲೆ ಇನ್ವಿಟೇಷನ್ ಬಂದ್ರು ಹೋಗುದಿಲ್ಲ ಅಂತಂದ್ರು. ಇವತ್ತು ಹೋಗ್ತೀನಿ ನಾನು, 22ಕ್ಕೆ ಹೋಗುದಿಲ್ಲ, ಆಮೇಲೆ ಹೋಗ್ತೀನಿ ಅಂತ ಅಂದ್ರು. ಇದು ಹಿಂದೂ ಸಮಾಜದ ದಮ್.
ಯಾಕೋ ಗೊತ್ತಿಲ್ಲ, ananthkumar ಹೆಗ್ಡೆ ಅವರು ಭಾಷಣ ಮಾಡಿದ್ರೆ ಸಾಕು, ಅದು ಕಾಂಟ್ರವರ್ಸಿ ಆಗತ್ತೆ. ಸಿದ್ದರಾಮಯ್ಯನವರನ್ನ ಮಗನೇ ಅಂದ ಕಾರಣಕ್ಕೆ ananthkumar ಹೆಗ್ಡೆಯವರಿಗೆ ಸಿದ್ದರಾಮಯ್ಯನವರ ಕಡೆಯವರು ಸಂಸ್ಕೃತಿ ಸಭ್ಯತೆಯ ಪಾಠ ಮಾಡೋದಕ್ಕೆ ಶುರು ಮಾಡಿದ್ರು.
ನೀವೇ ಕಲಿಸಿರೋದಂತೆ.
ನೀನ್ ಹೇಳಪ್ಪ.
ಅವ್ರು ಆರೋಪ ಮಾಡ್ತಿದ್ರೆ ananthkumar
ಅವ್ರ ಆರೋಪ
ಅವ್ರ ಆರೋಪ ಆರೋಪ ಮಾಡ್ತಾರೆ, ರಾಜಕೀಯವಾಗಿ ಆರೋಪ ಮಾಡ್ತಾರೆ.
ಹೆಗಡೆ ಅವರು ಹೇಳ್ತಿದ್ದಾರೆ.
ಯಾಕಂತಂದ್ರೆ ananthkumar ಹೆಗ್ಡೆ ಅವ್ರು ಇದ್ದಾರಲ್ಲ, ಅವ್ರು ಇವತ್ತಿನವ್ರಿಗೆ ನಾಪತ್ತೆಯಾಗಿದ್ದಾರೆ.
ನೀವು
ಇದ್ದಕ್ಕಿದ್ದೆಲ್ಲ ಚುನಾವಣೆ ಬಂದ ಮೇಲೆ ಕಾಣಿಸ್ಕೊಂಡಿದ್ದಾರೆ. ಕಾಣಿಸ್ಕೊಂಡು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅವ್ರು ಏನಾದ್ರು ಮಾಡಿದಾರ ಕ್ಷೇತ್ರಕ್ಕೆ? MP ಆಗಿ, ಮಾಜಿ ಮಂತ್ರಿಯಾಗಿ ಏನಾದ್ರು ಮಾಡಿದ್ದಾರೆ? ಇವತ್ತಿನವ್ರಿಗೆ ಯಾರು ಬಡವರು ಕಷ್ಟ ಕೇಳಿದಾರ? ಕೇಳಿದಾರೇನ್ರಿ? ಇವನು ನಮ್ಮ ಯಾರು ಇವರು ಪ್ರಹ್ಲಾದ್ ಜೋಶಿ ಅವರು, ಅವ್ರನ್ನ ಮಾಡ್ಕೊಂಡ್ರೆ ಇವ್ರಿಗೂ ಸಂಸ್ಕೃತಿ ಇಲ್ಲ ಅಂತ ಆಗುತ್ತೆ.
ಸರ್, ಸರ್ಕಾರ ಬಂದು ಇಷ್ಟು.
ಸಂಸ್ಕೃತಿ ಅಂದ್ರೆ ಏನು? ಮನುಷ್ಯತ್ವ ಅಂತ ಗೊತ್ತಾಯ್ತಾ? ಸಂಸ್ಕೃತಿ ಅನ್ನೋದು ಮನುಷ್ಯತ್ವ, ಮನುಷ್ಯತ್ವ ಇರಬೇಕು ಮೊದಲು.
ಕೇವಲ ಮಗನೇ ಅನ್ನೋ ಒಂದು ಶಬ್ದವನ್ನ ಸಿದ್ದರಾಮಯ್ಯನವರ ಮೇಲೆ ಬಳಸಿದ್ದಕ್ಕೆ ಎಲ್ಲರೂ ಸಂಸ್ಕೃತಿಯ ಪಾಠ ಮಾಡೋದಕ್ಕೆ ಶುರು ಮಾಡಿಬಿಟ್ರು. ಸಿದ್ದರಾಮಯ್ಯನವರೇ, ನಿಮ್ಮ ಅದೃಷ್ಟ, ananthkumar ಹೆಗ್ಡೆ ಅವರು ಸುಸಂಸ್ಕೃತ ಕುಟುಂಬದಲ್ಲಿ ಜನಿಸಿದಕ್ಕೆ ಕೇವಲ ಮಗನೇ ಅಂದ್ರು. ಆ ಮಗನೇ ಶಬ್ದದ ಹಿಂದೆ ಬೇರೇನೂ ಬಳಸಿಲ್ಲ. ಅಷ್ಟಕ್ಕೆ ಕುಮಟಾ police ಠಾಣೆಯಲ್ಲಿ ಅವ್ರ ಮೇಲೆ ಸುಮೋಟೋ ಕೇಸ್ ದಾಖಲಾಗತ್ತೆ, ಸಿಎಂ ಅನ್ನ ಏಕವಚನದಲ್ಲಿ ನಿಂದಿಸಿದ್ರು ಅನ್ನೋ ಕಾರಣಕ್ಕೆ. ಸಿಎಂ ಸಿದ್ದು ಸಾಹೇಬ್ರೆ, ನಿಮಗೆ ಮಗನೇ ಅಂದಿದ್ದಕ್ಕೆ ಇಷ್ಟೊಂದು ಉರಿ ಬಿತ್ತಲ್ವಾ? ನೀವು ಇದುವರೆಗೆ ಎಷ್ಟು ಜನರಿಗೆ ಮರ್ಯಾದೆ ಕೊಟ್ಟು ಮಾತಾಡ್ಸಿದ್ರಿ ಅಂತ ಸ್ವಲ್ಪ ಹೇಳ್ಬಹುದಾ? ದೇಶದ ಪ್ರಧಾನಿ ನರೇಂದ್ರ modiji ಅವರಿಗೆ ಏನ್ ಹೇಳಿದ್ರಿ ಅಂತ ಒಮ್ಮೆ ನೋಡಿ.
Is a fool, is a fool. Surgical strike ಅನ್ನ ಚುನಾವಣೆಗೆ ಬಳಸ್ಕೊಳ್ಳೋದಿದೆಯಲ್ಲ, ಅದು ತಪ್ಪು, ಮಹಾ ತಪ್ಪು. ಸೈನಿಕರು ಸರ್ಜಿಕಲ್ ಸ್ಟ್ರೈಕ್ ಮಾಡಿರೋರು. ಏರ್ ಸ್ಟ್ರೈಕ್ ಮಾಡಿರೋರು ಯಾರು? ಇವೇನ್ ಗನ್ ತಕ ಹೋಗಿದ್ನ ಹೊಡೆಯಕ್ಕೆ? ಇವನ್ಯಾಕಾದ್ರೆ ಲಾಭ ತಗೊಳಕ್ ಕೊಟ್ಟಿದ್ದಾನ?
ಇದ್ಯಾವ ಸಭ್ಯತೆ ಸಿದ್ದರಾಮಯ್ಯನವರೇ? ಸದನದಲ್ಲಿ ತೊಡೆ ತಟ್ಟಿ ಪ್ರತಾಪವನ್ನು ತೋರಿಸುವ ನಿಮ್ದು ಯಾವ ಸಂಸ್ಕೃತಿ? ಅಷ್ಟಕ್ಕೂ ನೀವು ಯಾರನ್ನ ಏಕವಚನದಲ್ಲಿ ಸಂಬೋಧಿಸಿದಿಲ್ಲ ಹೇಳಿ? congress ಸೇರುವ ಮುನ್ನ ನಿಮ್ಮ ಇಟಲಿ ಮಾತೆಯನ್ನೇ ಏಕವಚನದಲ್ಲಿ ಸಂಬೋಧಿಸಿದವರು ನೀವು. ಅಷ್ಟು ದೂರ ಯಾಕೆ? ಇತ್ತೀಚೆಗೆ ಸಂಸದ ಪ್ರತಾಪ್ ಸಿಂಹ ಬಗ್ಗೆ ಏಕವಚನದಲ್ಲಿ ಮಾತಾಡಿಲ್ವಾ?
ಅದೇ ನೀವು ಏಕವಚನ ಬಳಸಿದ್ರೆ ಓಕೆ, ಅದೇ ಬೇರೆಯವರು ಬಳಸಿದ್ರೆ ಕೇಸ್ ಹಾಕಿಸ್ತೀರಾ? ನಿಮ್ದೊಂಥರ ಆ ನಾರ್ತ್ ಕೊರಿಯಾದ ಕಿಂಗ್ ಜಾಂಗ್ ಉನ್ ಇದಾನಲ್ವಾ, ಅವನ ಆಡಳಿತ ತರ ಆಯ್ತಲ್ವಾ ಸಿದ್ದರಾಮಯ್ಯನವ್ರೆ? ನಿಮ್ಮದೇ ಪಕ್ಷದ ಈಗಿನ ಸಚಿವ ದಿನೇಶ್ ಗುಂಡೂರಾವ್ ಉತ್ತರ ಪ್ರದೇಶದ ಸಿಎಂ ಯೋಗಿ ಆದಿತ್ಯನಾಥರ ಬಗ್ಗೆ ಹೇಳಿದ್ದು ನೆನ್ಪಿಲ್ವೇ?
ಕೇಂದ್ರದ ಬಿಜೆಪಿಯ ಸರ್ಕಾರಕ್ಕೆ ನೀವು ಕಾನೂನನ್ನ ಉಳಿಸುವಂತ ಕೆಲಸ ಮಾಡಿ. ಇನ್ ಮುಂದೆ ಇನ್ನೇನಾದ್ರೂ ಈ ಯೋಗಿ ಆದಿತ್ಯನಾಥ್, ಯೋಗಿ ಅಂತ ಕರೆಯೋದು ಬೇಡ ಅವ್ನಿಗೆ. ಈ ಭೋಗಿ ಆದಿತ್ಯನಾಥ್ ಕರ್ನಾಟಕಕ್ಕೆ ಏನಾದ್ರೂ ಬಂದ್ರೆ ಅವ್ರಿಗೆ ಚಪ್ಪಲಿ ತಗೊಂಡು ವಾಪಸ್ ಅವ್ರಿಗೆ.
ಇದು ಸಭ್ಯತೆಯ? ಪಕ್ಷದಲ್ಲಿರೋ ನಿಮ್ಮಂತಹ ಹಿರಿಯ ನಾಯಕರಿಗೆ ಸಭ್ಯತೆ ಸಂಸ್ಕೃತಿ ಇಲ್ಲವಾದ್ರೆ ಹೊಸಬ್ರ ಕಥೆ ಏನು? ಅವರು ನಿಮ್ಮನ್ನೇ ನೋಡಿ ಕಲಿತಾರೆ. ಪ್ರದೀಪ್ ಈಶ್ವರ್ ಅಂತವರು ಸಂಸದರನ್ನ ಏಕವಚನದಲ್ಲಿ ಸಂಬೋಧಿಸ್ತಾರೆ.
ನಾನು ಮೊನ್ನೆ ಪ್ರತಾಪ್ ಸಿಂಹ ಅವ್ರನ್ನ ಅಯೋಗ್ಯ ಮುಟ್ಟಾಳ ಅಂತಂದಿದ್ದೆ. ಅಯೋಗ್ಯ ಮುಟ್ಟಾಳನನ್ನ ಅಯೋಗ್ಯ ಮುಟ್ಟಾಳ ಅಂತಂದ್ರೆ ತಪ್ಪಿಲ್ಲ.
ಸಿದ್ದರಾಮಯ್ಯನವರೇ, ತಮ್ಮ ತಟ್ಟೆಯಲ್ಲಿ ದೊಡ್ಡ ಹೆಗ್ಗಣವೇ ಬಿದ್ದಿದೆ. ಅದನ್ನು ತೆಗೆಯೋದು ಬಿಟ್ಟು ಕಂಡವರ ತಟ್ಟೆಯಲ್ಲಿ ಕಣ್ಣು ಹಾಯಿಸಿದ್ರೆ ಪ್ರಯೋಜನ ಇಲ್ಲ. ಅಂದ್ರೆ ananthkumar ಹೆಗ್ಡೆ ಮಾತಾಡಿದ್ರಲ್ಲಿ ತಪ್ಪಿರಬಹುದು, ಸಿಎಂ ಒಬ್ರನ್ನ ಮಗನೇ ಅಂದಿದ್ದು ತಪ್ಪೇ. ಆದ್ರೆ ಅದನ್ನ ತಪ್ಪು ಅನ್ನೋದಕ್ಕೆ ನಿಮ್ಗೆ ಯಾವ ನೈತಿಕತೆ ಕೂಡ ಇಲ್ಲ. ಸಿದ್ದರಾಮಯ್ಯನವರೇ, ಇಷ್ಟು ಅರ್ಥ ಆಗದಿದ್ರೆ ಕೊನೆಯದಾಗಿ ಒಮ್ಮೆ ನಿಮ್ಮ ಸ್ಟೈಲಲ್ಲೇ ಹೇಳ್ಬಿಡ್ತೀನಿ, ಕೇಳಿಸ್ಕೊಳ್ಳಿ. ಮರ್ಯಾದೆ ಕೊಟ್ಟು ಮರ್ಯಾದೆ ತಗೊಳ್ಳಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.